ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ರೆಸಿಪಿ ಕರ್ಜಿಕಾಯಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಗರಿ ಗರಿಯಾದ ಕರ್ಜಿಕಾಯಿ ಮಾಡುವ ವಿಧಾನ ಎರಡು ಥರ ಮಾಡ್ಕೋಬೋದು. ಒಂದು ಪಾಕ ತೆಗ್ದು ಮಾಡ್ಬೋದು, ಪಾಕ ತೆಗಿದೇನೆ ಮಾಡ್ಕೋಬೋದು. ಇದು ತುಂಬ ಈಸಿಯಾಗಿ ಒಂದು 20 ನಿಮಿಷದಲ್ಲಿ ಮಾಡ್ಕೊಳೋಂಥ ರೆಸಿಪಿ. ಮೊದಲಿಗೆ ಕಡಲೆ ಬೀಜ, ಹುರ್ಗಡ್ಲೆ, ಗಸಗಸೆ, ಸಕ್ಕರೆ, ಏಲಕ್ಕಿ ಇಷ್ಟೇ ಐಟಮ್ಸ್ ಹಾಕಿ, ಕೊಬ್ಬರಿ ತುರಿದಿಟ್ಕೊಂಡಿರೋಂಥ ಕೊಬ್ಬರಿ ಇವೆಲ್ಲ ಹಾಕಿ ಮಿಕ್ಸಿ ಗ್ರೈಂಡ್ ಮಾಡ್ಕೊಳೋಣ. ಮಿಕ್ಸಿ ತಗೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ಹುರ್ಗಡ್ಲೆ, ಕಡಲೆ ಬೀಜ ಎಲ್ಲ ಬೆಚ್ಚಗೆ ಮಾಡಿ ಇಟ್ಕೊಬೇಕು, ಹುರ್ಕೊಬೇಕು. ಅವೆರಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತರಿ ತರಿಯಾಗಿ ರುಬ್ಬಿಟ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಮೈದಾ ಕಲಿಸ್ಕೊಳ್ಳೋಣ. ಒಂದು ಬಟ್ಲಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮೈದಾ ನಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಗೆ ತಗೊಂಡು ಮೈದಾ ಚೆನ್ನಾಗಿ ಉಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೈದಾ ನಾದ್ಕೋಬೇಕು. ಇದು ಸ್ವಲ್ಪ 2 ಅವರ್ಗೆ ಮುಂಚೆ ಕಲಸಿಟ್ಕೊಂಡ್ರು ಸಾಕು. ಸ್ವಲ್ಪ ಎಣ್ಣೆ ಹಾಕಿ ಜಾಸ್ತಿ ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ಬರ್ತೈತೆ ಕರ್ಜಿಕಾಯಿ. ಇದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಬೇಕು. ಇದು ಅದಕ್ಕೆ ಹದವಾಗಿ ಕಲಿಸ್ಕೊಬೇಕು. ಜಾಸ್ತಿ ಮೆತ್ತಗನೂ ಇರಬಾರ್ದು, ಜಾಸ್ತಿ ಗಟ್ಟಿಗನೂ ಕಲಿಸ್ಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಕೊಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡ್ರೆ ಕನ್ನ ನಮ್ಗೆ ಗೊತ್ತಾಗುತ್ತೆ ಯಾವ ಥರ ಮೆತ್ತಗಾಗುತ್ತಾ ಇಲ್ಲ ಗಟ್ಟಿ ಆಗುತ್ತಾ ಅಂತ ಮೈದಾ. ಅದಾದಮೇಲೆ ನೀಟಾಗಿ ಕಲಸಿಟ್ಕೊಂಡು 2 ಅವರ್ ಆದಮೇಲೆ ಈ ಥರ ನಾದ್ಕೊಬೇಕು. ಫಸ್ಟು ನಾದ್ಕೊಂಡು ಒಂದೊಂದೇ ಬಾಲ್ಸ್ ಮಾಡಿ ಇಟ್ಕೊಬೇಕು. ಈ ಥರ ಬಾಲ್ಸ್ ಮಾಡಿ ಫಸ್ಟ್ ಇಟ್ಕೊಂಡ್ರೆಗನ ಮತ್ತು ಲಟ್ಸಿ ಲಟ್ಸಿ ಕರ್ಜಿಕಾಯಿ ಫೋಲ್ಡ್ ಮಾಡ್ತೀರಲ್ಲ, ಕರ್ಜಿಕಾಯಿ ಮಾಡೋ ಫೋಲ್ಡಿಂಗ್ ಹಾಕಿ ಆರಾಮಾಗಿ ಮೋಲ್ಡಿಂಗ್ ಆಗುತ್ತೆ. ಅದು ಯಾವ ಥರ ಅಂದರೆ ನಮ್ಗೆ ಯಾವ ಥರ ಬೇಕೋ ಮೋದಕ ಟೈಪ್ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರನೂ ಮಾಡ್ಕೋಬೋದು. ಎರಡು ಟೈಪ್ ಇದೆ. ನಾವು ಈ ಥರದ್ದು ತಗೊಂಡಿದ್ದೀರಿ. ಇದು ಪ್ರೆಸ್ ಮಾಡಿ ಎಕ್ಸ್ಟ್ರಾ ಇರೋದು ತೆಗೆದ್ರೆ ಮುಗೀತು. ಈ ಥರ ಹಾಕ್ಕೊಂಡು ಪ್ರೆಸ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ ಅದು. ಅದಕ್ಕೆ ಸ್ವಲ್ಪ ಆ ಮೋಲ್ಡಿಂಗ್ಗೆ ಸ್ವಲ್ಪ ತುಪ್ಪ ಆಗಲಿ ಎಣ್ಣೆ ಆಗಲಿ ಸವರ್ಕೊಂಡ್ರೆ ಒಂಚೂರು ಯಾವುದೇ ರೀತಿ ಡ್ಯಾಮೇಜ್ ಆಗದಿರ ನೀಟಾಗಿ ಬರ್ತೈತೆ ಈ ಥರ. ಇವಾಗೆಲ್ಲ ಕಲಸಿಟ್ಟು ಮಾಡಿಟ್ಕೊಂಡು ಒಂದು ಐದೈದು ಹಾಕ್ಕೊಂಡು ಬಾಣಲಿಯಲ್ಲಿ ಬಿಡ್ತಾಯಿದ್ದೀನಿ. ಐದೈದು ಕರ್ಜಿಕಾಯಿ ನೋಡ್ತಾ ಇರ್ಬೋದು ಯಾವ ಥರ ಇದೆ, ಯಾವುದೇ ರೀತಿ ಅದು ಬಿಟ್ಕೊಳ್ಳಲ್ಲ. ಅದುವಾಗ ಕಲಿಸ್ಕೋಬೇಕು ಮೈದಾ, ಅದರಿಂದ ಈ ಥರ ಬರ್ತೈತೆ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಸ್ಪಿಯಾಗಿರ್ತೈತೆ. ನಾನು ಯಾವುದೇ ರೀತಿ ಚಿರೋಟಿ ರವೆ ಆ್ಯಡ್ ಮಾಡಿಲ್ಲ ಇದಕ್ಕೆ, ಬರೀ ಮೈದಾ ಅಷ್ಟೇ ನತ್ಕೊಂಡಿರೋದು. ಈ ಥರ ಮೋಲ್ಡಿಂಗ್ ಚಪಾತಿ ಟೈಪ್ ಲಟ್ಸ್ಕೊಂಡು ಕರ್ಜಿಕಾಯಿ ಮಾಡ್ಕೊಂಡಿದ್ದೀರ ಪೂರ್ಣ ಹಾಕಿ ಈ ಥರ ಫೋಲ್ಡಿಂಗ್ ಮಾಡ್ಕೊಂಡ್ರೆ ಸಾಕು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಯಾವುದೇ ರೀತಿ ಎಣ್ಣೆ ಹಾಕಿ ಮಾತ್ರ ನೀವು ಲಟ್ಸ್ಕೋಬೇಡಿ. ಎಣ್ಣೆ ಹಾಕಿ ಕಲಸಿಟ್ಕೊಂಡಿದ್ರು ನೆನೆಸ್ಬೇಕು, ಒಂದೆರಡು ಅವರ್ ನೆನಿಬೇಕು ಮೈದಾ. ಅದಾದಮೇಲೆ ಈ ಥರ ಮೈದಾ ಹಾಕಿನೇ ಲಟ್ಸ್ಕೊಬೇಕು. ಪೌಡ್ರು ಹಾಕಿ ಎಣ್ಣೆ ಹಾಕಿ ಲಟ್ಸ್ಕೊಂಡ್ರೆ ಅದು ಚೆನ್ನಾಗಿ ಬರೋ ಚಾನ್ಸಸ್, ಬಿಟ್ಕೊಳೋ ಚಾನ್ಸಸ್ ಇರ್ತದೆ, ಚೆನ್ನಾಗಿ ಬರಲ್ಲ ಅದು. ಹಂಗಾಗಿ ಈ ಥರ ಮಾಡ್ಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ನಮ್ಮ ಮನೇಲಿ ತುಂಬ ಚೆನ್ನಾಗಿ ಬಂತು ಕರ್ಜಿಕಾಯಿ. ಹಬ್ಬಗಳಿಗೆ ಬೇಕಾದರೆ ಒಂದು ವೀಕ್ ಬೇಕಾದರೆ ಇಟ್ಕೊಂಡು ತಿನ್ಬೋದು, ಗರ್ಗರಿಯಾಗಿ ಇರ್ತೈತೆ ಈ ಥರ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಈ ಥರ ಮಾಡಿ ನೋಡಿ ಯಾವ ಥರ ಐತೆ ಅಂತ. ನಮ್ಮನೆ ಕರ್ಜಿಕಾಯಿ ಈ ಥರ ಮಾಡಿದ್ದೀನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಫಾಲೋ ಮಾಡೋದು ಮರಿಬೇಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಾನು ಒಂದು 15 ಮಿನಿಟ್ಸ್ 20 ಮಿನಿಟ್ಸ್ ವೀಡಿಯೋನ 5 ಮಿನಿಟ್ಸಲ್ಲಿ ತೋರಿಸ್ತೀನಿ ಅಂದರೆ ನೀವು ಕೂಡ ನನಗೆ ಸಪೋರ್ಟ್ ಮಾಡಬೇಕು ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಬೇಕು ನನಗೆ.